ಮಸ್ಕಿ ವಿವಿಧೆಡೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ. ಮಸ್ಕಿ ಬಿಜೆಪಿ ಪಕ್ಷದ ಕಾರ್ಯಾಲಯದಲ್ಲಿ ಬಿಜೆಪಿಯ ಮಂಡಳ ಅಧ್ಯಕ್ಷರಾದ ಶರಣ ಬಸಪ್ಪ ಸೊಪ್ಪಿಮಠ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದರು. ಸಹಸ್ರಾರು ದೇಶಭಕ್ತರ ತ್ಯಾಗ ಮತ್ತು ಬಲಿದಾನದ ಫಲವೇ ಸ್ವಾತಂತ್ರ್ಯ. ಸ್ವಾಭಿಮಾನ, ಸ್ವಾವಲಂಬಿ, ಸಾಂಸ್ಕೃತಿಕ, ವಿಶ್ವಗುರು ಹಾಗೂ ವಿಕಸಿತ ಭಾರತವಾಗುತ್ತಿರುವ ಈ ಸಂದರ್ಭದಲ್ಲಿ ದೇಶದ ಐಕ್ಯತೆ ಹಾಗೂ ಏಳಿಗೆಗಾಗಿ ಶ್ರಮಿಸುವ ಸಂಕಲ್ಪ ಮಾಡೋಣ. ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇದೇ ಸಂದರ್ಭದಲ್ಲಿ ಮಸ್ಕಿ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಪ್ರತಾಪ್ ಗೌಡ ಪಾಟೀಲ್, ಪಕ್ಷದ ಹಿರಿಯ ಮುಖಂಡರಾದ ಮಹದೇವಪ್ಪ ಗೌಡ ಪೊಲೀಸ್ ಪಾಟೀಲ್, ಡಾಕ್ಟರ್ ಬಿಎಚ್ ದವಟರ, ಯಲ್ಲೋಜಿ ರಾವ್ ಕೋರೇಕರ್, ಶಿವಶಂಕರಪ್ಪ ಹಳ್ಳಿ, ಪ್ರಸನ್ನ ಪಾಟೀಲ್, ರಾಜ ನಾಯಕ್, ಶ್ರೀನಿವಾಸ್ ಎಲ್ಲೂರು, ಉಮಾಕಾಂತಪ್ಪ ಸಂಘನಾಳ, ಅಶೋಕ್ ಠಾಕೂರ್, ಬಸರೆಡ್ಡಿ ಸಿದ್ದಪ್ಪ, ಪಕ್ಷದ ಮುಖಂಡರು, ಪುರಸಭೆ ಅಧ್ಯಕ್ಷರು ಮಲ್ಲಯ್ಯ ಅಂಬಾಡಿ, ಪುರಸಭೆ ಸದಸ್ಯರು ರವಿಗೌಡ ಪಾಟೀಲ್, ಚೇತನ್ ಪಾಟೀಲ್, ಸುರೇಶ್ ಅರಸೂರು, ಮಲ್ಲಿಕಾರ್ಜುನ ಬ್ಯಾಳಿ, ಶಿವರಾಜ್ ಬುಕ್ಕಣ್ಣ, ಮಂಜುನಾಥ್ ನಂದ್ಯಾಳ್, ಭಾರತ್ ಕುಮಾರ್, ರಮೇಶ್ ಗುಡಿಸಲಿ, ಸಂತೋಷ, ಪಕ್ಷದ ಮುಖಂಡರು, ಪಕ್ಷದ ಪದಾಧಿಕಾರಿಗಳು ಹಾಗೂ ಎಲ್ಲ ಕಾರ್ಯಕರ್ತರು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.